ನಮಾಜ್ ಮಾಡಿ ಬರುವಷ್ಟರಲ್ಲಿ ಲಾರಿ ಸಮೇತ 29 ಲಕ್ಷ ರೂಪಾಯಿ ಎಗರಿಸಿದ್ದ ಖದೀಮರನ್ನ ಪೊಲೀಸರು ಬಲೆಗೆ ಬೀಳಿಸಿಕೊಂಡಿದ್ದಾರೆ. ಮಾರ್ಚ್ 14ರಂದು ಈ ಘಟನೆ ನಡೆದಿತ್ತು. ಹೊನ್ನಾಳಿಯಿಂದ ಮಂಗಳೂರಿಗೆ ಹೊರಟಿದ್ದ ಲಾರಿ ಚಾಲಕ ಮೊಹಮ್ಮದ್ ಇರ್ಷಾದ್ ತನ್ನ ಅಶೋಕ್ ಲೈಲ್ಯಾಂಡ್ ಗೂಡ್ಸ್ ವಾಹನದಲ್ಲಿ 29 ಲಕ್ಷ ರೂಪಾಯಿ ಇಟ್ಟು ತೀರ್ಥಹಳ್ಳಿ ರಂಜದಕಟ್ಟೆ ಸಮೀಪ ನಮಾಜ್ಗೆ ತೆರಳಿದ್ರು. ಸ್ಕ್ರಾಪ್ ವ್ಯವಹಾರದ ಸಂಬಂಧ ಹಣ ಇಟ್ಕೊಂಡು ಹೊರಟಿದ್ರು. ಆದ್ರೆ ನಮಾಜ್ ಹಿನ್ನೆಲೆಯಲ್ಲಿ ಲಾರಿಯಲ್ಲಿಯೇ ಬ್ಯಾಗ್ ಇಟ್ಟು ಹೋಗಿದ್ರು. ಈ ವೇಳೆ ಹೊಂಚು ಹಾಕಿದ್ದ ದುಷ್ಕರ್ಮಿಗಳು ಹಣ ಮತ್ತು ಲಾರಿಯನ್ನ ಎಗರಿಸಿದ್ರು. ಇದೀಗ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದಾವಣಗೆರೆ ಹೊನ್ನಾಳಿಯ ಸೈಯದ್ ಅಬ್ದುಲ್ಲಾ, ನವೀದ್ ಅಹಮದ್, ಜಾವೀದ್ ಎಂಬುವವರನ್ನ ಬಂಧಿಸಲಾಗಿದೆ. ಆರೋಪಿಗಳಿಂದ 29 ಲಕ್ಷ ರೂಪಾಯಿ ನಗದು ಹಣ, ಸುಮಾರು 10 ಲಕ್ಷ ರೂಪಾಯಿ ಮೌಲ್ಯದ ಅಶೋಕ್ ಲೈಲ್ಯಾಂಡ್ ವಾಹನ ಮತ್ತೆ ಕೃತ್ಯಕ್ಕೆ ಬಳಸಿದಂತಹ ಸುಮಾರು 6 ಲಕ್ಷ ರೂಪಾಯಿಗಳ ಟೊಯೋಟಾ ಇಟಿಯೋಸ್ ಕಾರನ್ನ ವಶಪಡಿಸಿಕೊಳ್ಳಲಾಗಿದೆ. ತೀರ್ಥಹಳ್ಳಿ ಪೊಲೀಸರು ಈ ಯಶಸ್ವಿ ಕಾರ್ಯಾಚರಣೆ ನಡೆಸಿದ್ದಾರೆ.
29 ಲಕ್ಷ ರೂಪಾಯಿಗಳನ್ನ ಎಗರಿಸಿ ಪರಾರಿಯಾಗಿದ್ದಂತಹ ಭೂಪರನ್ನ 24 ಗಂಟೆಯೊಳಗೆ ತೀರ್ಥಹಳ್ಳಿ ಪೊಲೀಸರು ಬಂಧಿಸಿದ್ದಾರೆ. ನಮಾಜ್ ಮಾಡಿ ಬರುವಷ್ಟರಲ್ಲಿ ಲಾರಿಯಲ್ಲಿದ್ದಂತಹ 29 ಲಕ್ಷ ರೂಪಾಯಿಗಳನ್ನ ಖದೀಮರು ಎಗರಿಸಿದ್ರು. ಆ ಖದೀಮರನ್ನ 24 ಗಂಟೆಯೊಳಗೆ ಪೊಲೀಸರು ಬಲೆಗೆ ಬೀಳಿಸಿಕೊಂಡಿದ್ದಾರೆ. ಮಾರ್ಚ್ 14ರಂದು ಈ ಕೃತ್ಯ ನಡೆದಿತ್ತು. ಹೊನ್ನಾಳಿಯಿಂದ ಮಂಗಳೂರಿಗೆ ಹೊರಟಿದಂತಹ ಲಾರಿ ಚಾಲಕ ಮೊಹಮ್ಮದ್ ಇರ್ಷಾದ್ ತನ್ನ ಅಶೋಕ್ ಲೈಲ್ಯಾಂಡ್ ಗೂಡ್ಸ್ ವಾಹನದಲ್ಲಿ 29 ಲಕ್ಷ ರೂಪಾಯಿಗಳನ್ನ ಇಟ್ಟು ತೀರ್ಥಹಳ್ಳಿ ರಂಜದಕಟ್ಟೆ ಸಮೀಪ ನಮಾಜ್ಗೆ ತೆರಳಿದ್ರು. ಸ್ಕ್ರಾಪ್ ವ್ಯವಹಾರದ ಸಂಬಂಧ ಹಣವನ್ನ ಇಟ್ಕೊಂಡು ಅವರು ಹೊನ್ನಾಳಿಯಿಂದ ಮಂಗಳೂರಿನ ಕಡೆ ಹೊರಟಿದ್ರು. ಆದ್ರೆ ನಮಾಜ್ಗಾಗಿ ಗಾಡಿಯನ್ನ ನಿಲ್ಲಿಸಿ ಹೋಗಿ ಬರುವಷ್ಟರೊಳಗೆ ಆ ಗಾಡಿ ಒಳಗಿದ್ದಂತಹ 29 ಲಕ್ಷ ರೂಪಾಯಿ ಹಾಗೆ ಗೂಡ್ಸ್ ವಾಹನವನ್ನ ಎಗರಿಸಲಾಗಿತ್ತು. ಈ ವೇಳೆ ಹೊಂಚು ಹಾಕಿದಂತಹ ದುಷ್ಕರ್ಮಿಗಳು ಹಣದ ಜೊತೆಗೆ ಲಾರಿಯನ್ನ ಕೂಡ ಎಗರಿಸಿದ್ರು. ಇದೀಗ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದಾವಣಗೆರೆ ಹೊನ್ನಾಳಿಯ ಸೈಯದ್ ಅಬ್ದುಲ್ಲಾ, ನವೀದ್ ಅಹಮದ್, ಜಾವೀದ್ ಎಂಬುವವರನ್ನ ಬಂಧಿಸಲಾಗಿದೆ. ಆರೋಪಿಗಳಿಂದ ಕದ್ದಿದ್ದಂತಹ 29 ಲಕ್ಷ ರೂಪಾಯಿಗಳ ನಗದು, ಸುಮಾರು 10 ಲಕ್ಷ ರೂಪಾಯಿ ಮೌಲ್ಯದ ಅಶೋಕ್ ಲೈಲ್ಯಾಂಡ್ ವಾಹನ ಹಾಗೆ ಕೃತ್ಯಕ್ಕೆ ಬಳಸಿದಂತಹ ಸುಮಾರು 6 ಲಕ್ಷ ರೂಪಾಯಿಗಳ ಕಾರನ್ನ ವಶಪಡಿಸಿಕೊಳ್ಳಲಾಗಿದೆ. ತೀರ್ಥಹಳ್ಳಿ ಪೊಲೀಸರು ಈ ಯಶಸ್ವಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ.